ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಸೋಲಿಗೆ ಕಾರಣ ಏನು? ಯಾಕೆಂದ್ರೆ ಏನು ಇಪ್ಪತ್ತೆಂಟು ಜನ ಕರ್ನಾಟಕಕ್ಕೆ ಗೆದ್ದೋದಂತ ಸಂಸದರಿದ್ರು, ಆ ಇಪ್ಪತ್ತೆಂಟು ಜನ ಸಂಸದರಲ್ಲಿ ಅತ್ಯಂತ ಹೆಚ್ಚು ಕೆಲಸವನ್ನ ಮಾಡಿದಂತ ಒಬ್ಬ ಸಂಸದ ಇದ್ರೆ ಅದು D K Shivakumar D K Suresh ಅವರು. ಯಾಕೆಂದ್ರೆ ಹೆಚ್ಚು ಅನುದಾನವನ್ನು ತಂದು ಬಂದಂತ ಎಲ್ಲ ಅನುದಾನವನ್ನ ಸಂಪೂರ್ಣವಾಗಿ ಉಪಯೋಗಿಸಿದಂತ ಸಂಸದ ಅಂದ್ರೆ ಅದು ಡಿ ಕೆ ಸುರೇಶ್. ಯಾಕೆಂದ್ರೆ ಅವರ ವಿರೋಧಿಗಳು ಕೂಡ ಮೆಚ್ಚುವಂತ ಕೆಲಸವನ್ನ ಮಾಡಿದ್ದು ಡಿ ಕೆ ಸುರೇಶ್ ಅವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಾರಣ ಏನಂದ್ರೆ ಯಾರೇ ಹೋಗಿ ಕೇಳಿದ್ರು ಕೂಡ ಕ- ಏನಲ್ಲಿ ಆ ಬೆಂಗಳೂರು ಗ್ರಾಮಾಂತರ ಇದೆ, ಆ ಕ್ಷೇತ್ರದಲ್ಲಿ ನೀನು ಯಾರೇ ಒಬ್ಬರನ್ನ ವಿಚಾರಿಸಿದ್ರು ಕೂಡ ಅತ್ಯಂತ ಉತ್ತಮವಾದಂತ ಕೆಲಸವನ್ನ ಮಾಡಿದ್ದಾರೆ, ಕೆಲಸ ಮಾಡಿಲ್ಲ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಖುದ್ದು ನಾವೇ ಹೋಗಿ ಅಲ್ಲಿ ಮಾ- ಅಲ್ಲಿ ಆ ಮ- ಮತದಾರರನ್ನ, ವೋಟರ್ಸ್ ಅನ್ನ ಮಾತನಾಡಿಸಿದ್ವಿ. ಸೊ ಮಾತನಾಡಿಸಿದಾಗ ಅಲ್ಲಿ ಜನ ಹೇಳಿದ್ದು, ಅಲ್ಲಿ ಮತದಾರರು ಹೇಳಿದ್ದು, ಡಿ ಕೆ ಸುರೇಶ್ ಅತ್ಯುತ್ತಮವಾದಂತ ಕೆಲಸವನ್ನ ಮಾಡಿದ್ದಾರೆ, ಕೆಲಸದ ಬಗ್ಗೆ ಎರಡು ಮಾತಿಲ್ಲ, ಯಾವುದೇ ಯೋಜನೆಗಳು ಬಂದರೂ ಆ ಯೋಜನೆಯನ್ನ ನಮ್ಮ ಜಿಲ್ಲೆಗೆ ತಂದಿದ್ದಾರೆ, ಅಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಜೊತೆಗೆ ಕೊರೋನಾ ಮೂಮೆಂಟ್ ಅಲ್ಲಂತೂ ಯಾರೂ ಕೂಡ ಯಾವೊಬ್ಬ ರಾಜಕಾರಣಿಯು ಮಾಡದೇ ಇರುವಂತಹ ಉತ್ತಮವಾದಂತಹ ಕೆಲಸಗಳನ್ನ ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು ಕೂಡ ಯಾಕೆ ಜನ ಅಷ್ಟೊಂದು ಹೀನಾಯವಾಗಿ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿದ್ರು? ಡಿ ಕೆ ಸುರೇಶ್ ಅವರು ಸೋಲಿಕ್ಕೆ ಎಂಟು ಕಾರಣಗಳನ್ನ ನಾವು ಕೊಡ್ತಾ ಹೋಗ್ತೀವಿ, ಯಾವ ಕಾರಣ ಡಿ ಕೆ ಸುರೇಶ್ ಅವರು ಸೋತ್ರು ಅಂತ. ಮೊದಲನೇದು, ಡಿ ಕೆ ಸುರೇಶ್ ಅವರು ದುರಹಂಕಾರಿ. ಇದು ನಾವ್ ಹೇಳ್ತಕ್ಕಂಥದ್ದಲ್ಲ, ಮತದಾರರು ಈಗ ಮತದಾರರಲ್ಲಿ ಅಂದ್ರೆ ಅಲ್ಲಿ ಏನ್ ಇವರು ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರು ಪ್ರಚಾರ ಮಾಡಿದ್ರು, ಅವರು ಪ್ರಚಾರ ಮಾಡಿದ ವೈಖರಿ ಆಗಿತ್ತು. ಡಿ ಕೆ ಸುರೇಶ್ ಅಂದ್ರೆ ದುರಹಂಕಾರಿ, ಕೆಲಸವನ್ನ ಮಾಡಿದ ನಾವು ಮಾಡಿಲ್ಲ ಅಂತ ಹೇಳಲ್ಲ, ಆದ್ರೆ ದುರಹಂಕಾರಿ, ಯಾರಿಗೂ ಬೆಲೆಯನ್ನ ಕೊಡಲ್ಲ, ಮೋದಿ ಅಂತ ಮೋದಿಗೂ ಕೂಡ ಇವರು ಬೆಲೆಯನ್ನ ಕೊಡಲ್ಲ, ಬಾಯಿಗೆ ಬಂದಂಗ ಮಾತನಾಡ್ತಾರೆ, ಎಂತವ್ರು ಎದುರು ಬೇಕಾದ್ರೂ ಬಾಯಿಗೆ ಬಂದಂಗ ಮಾತನಾಡ್ತಾರೆ, ವೇದಿಕೆ ಮೇಲೆ ಹೊಡೆದಾಡ್ತಾರೆ, ಯುದ್ಧ ಮಾಡ್ತಾರೆ. ಅಶ್ವಥ್ ನಾರಾಯಣ್ಗೆ ವೇದಿಕೆ ಮೇಲೆ ಹೊಡೆಯಕ್ ಹೋಗಿದ್ರು, ಎದುರಿಸಿದ್ರು, ಗುಂಡಾಗಿರಿ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಮಂಜುನಾಥ್ ಅವರು ದೇವತಾ ಮನುಷ್ಯ, ದೇವರೇ ಅವ್ರನ್ನ ಕಳಿಸಿದ್ದಾರೆ, ದೇವರ ಇನ್ನೊಂದು ರೂಪ ಅನ್ನೋ ತರ ಬಣ್ಣಿಸಿದ್ರು. ಇದು ತುಂಬಾ ಅತ್ಯುತ್ತಮವಾದಂತ ವ್ಯಕ್ತಿ, ಸರಳ ಸ್ವಭಾವದ ವ್ಯಕ್ತಿ, ಯಾರಿಗ್ ಬೇಕಾದ್ರೂ ಸಿಗ್ತಾರೆ, ಎಲ್ಲಿ ಬೇಕಾದ್ರೂ ಸಿಗ್ತಾರೆ, ಈ ಒಂದ್ ಈ ರೀತಿಯಾಗಿ ಬಿಂಬಿಸ್ತಾ ಬಂದ್ರು. ಇದು ಕೂಡ ಡಿ ಕೆ ಸುರೇಶ್ ಅವ್ರಿಗೆ ಡಿ ಕೆ ಸುರೇಶ್ ಅವರ ಸೋಲಿಗೆ ಪ್ರಮುಖ ಕಾರಣ ಆಯ್ತು ಅಂತ ಹೇಳಿದ್ರೆ ತಪ್ಪಾಗಲಾರದು ವೀಕ್ಷಕರೇ. ಮ- ನ- ನಂತರ ಅಂತ ಅಂದ್ರೆ ಮಂಜುನಾಥ್ ಅವ್ರು ಗೆದ್ರೆ ಮಂತ್ರಿ ಆಗ್ತಾರೆ, ಕೇಂದ್ರ ಮಂತ್ರಿ ಆಗ್ತಾರೆ, ಅದು ಹೆಲ್ತ್ ಮಿನಿಸ್ಟರೇ ಆಗ್ತಾರೆ. ಮೊದಲೇ ಸೃಷ್ಟಿ ಮಾಡ್ಬಿಟ್ರು, ಕೃಷಿ ಮಂತ್ರಿ ಕುಮಾರಸ್ವಾಮಿ, ಹೆಲ್ತ್ ಮಿನಿಸ್ಟರ್ ಕೇಂದ್ರ ಆರೋಗ್ಯ ಮಂತ್ರಿ ಬಂದು ಮಂಜುನಾಥ್ ಅವರು. ಸೊ ಅವ್ರೇನು ಮಂತ್ರಿ ಆದ್ರೆ ನಿಮ್ಮೆಲ್ಲರಿಗೂ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ, ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರಿಸ್ತಾರೆ, ಹೊತ್ತ ಗುಣಮಟ್ಟದ ಒಂದು ಆ, ಆರೋಗ್ಯವನ್ನ ಕೊಡ್ತಾರೆ. ಈಗೇನ್ ಜಯದೇವ ಹಾಸ್ಪಿಟಲ್ ಮಾಡಿದ್ದಾರೋ ಅದೇ ಮಾದರಿ ಹಾಸ್ಪಿಟಲ್ಗಳನ್ನ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾಡ್ತಾರೆ. ಪ್ರತಿ ಆಸ್ಪತ್ರೆಯಲ್ಲೂ ಕೂಡ ಹಾರ್ಟ್ ಸ್ಪೆಷಲಿಸ್ಟ್ ಇರ್ತಾರೆ, ಸ್ಪೆಷಲಿಸ್ಟ್ಗಳು ಬರ್ತಾರೆ, ತಜ್ಞ ವೈದ್ಯರು ಬರ್ತಾರೆ ಅನ್ನೋ ಸುಳ್ಳು ಸುಳ್ಳು ವಿಚಾರಗಳನ್ನ ಜನರ ಮನಸ್ಸಿಗೆ ಬಿತ್ತಿದ್ರು. ಇದು ಕೂಡ ಅಲ್ಲಿ ಡಿ ಕೆ ಸುರೇಶ್ ಅವ್ರ ಕ- ಸೋಲಿಗೆ ಪ್ರಮುಖ ಕಾರಣ ಆಯ್ತು. ನಂತರ ದೇಶ ವಿಭಜನೆಯನ್ನ ಮಾಡ್ತಾರೆ. ಒಂದು ವೇಳೆ ಏನಾದ್ರೂ ಡಿ ಕೆ ಸುರೇಶ್ ಅವರು ಗೆದ್ರೆ ದೇಶ ವಿಭಜನೆ ಆಗುತ್ತೆ, ದೇಶ ವಿಭಜನೆಯನ್ನ ಮಾಡ್ತಾರೆ, ಈಗಾಗಲೇ ದೇಶ ವಿಭಜನೆಯ ಮಾತನಾಡ್ತಿದ್ದಾರೆ, ಇವರು ಉಗ್ರಗಾಮಿಗಳನ್ನ ಬೆಂಬಲಿಸ್ತಾರೆ, ದೇಶ ವಿಭಜನೆ ಮಾಡಿ ನಮ್ಮ ಅಖಂಡ ಭಾರತವನ್ನ ಎರಡು ಭಾಗ ಮಾಡ್ಬಿಡ್ತಾರೆ, ದಕ್ಷಿಣ ಭಾರತವನ್ನ ಎಕ್ಸ್ಟ್ರಾ ಮಾಡ್ಬಿಡ್ತಾರೆ, ಬೈಫರ್ಕೇಟ್ ಮಾಡಿಸ್ಬಿಡ್ತಾರೆ ಇವರು. ಇವ್ರು ಗೆದ್ದು ಹೋಗ್ತಾ ಇರದೆ ಈ ಬಾರಿ ಬಿಜೆಪಿ ಅವ್ರ ಕೈ ದಕ್ಷಿಣದಲ್ಲಿ ಉತ್ತರದಲ್ಲಿ ಅವ್ರ ಕೈ ಗೆಲ್ಲಿಕ್ಕಾಗಲ್ಲ, ಬಿಜೆಪಿಯಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲ್ಲ, ಆ ಕಾರಣಕ್ಕೆ ದೇಶವನ್ನ ಎರಡು ಭಾಗ ಮಾಡ್ತಾರೆ ಒಡೆದು ಅನ್ನೋ ವಿಚಾರವನ್ನ ಜನರು ಮನಸ್ಸಲ್ಲಿ ತುಂಬಿದ್ರು. ಇದು ಕೂಡ ಸುರೇಶ್ ಅವರ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಜೊತೆಗೆ ಇವರು ಮುಸ್ಲಿಮರನ್ನ ಹೆಚ್ಚು ಬೆಂಬಲಿಸ್ತಾರೆ, ಮುಸ್ಲಿಂ ಪರವಾಗಿ ನಿಲ್ತಾರೆ. ಇವ್ರೇನಾದ್ರು ಗೆದ್ಬಿಟ್ರೆ ಮುಸ್ಲಿಮರು ಅತಿರೇಕಕ್ಕೆ ಹೋಗ್ತಾರೆ ನಮ್ಮ ಜಿಲ್ಲೆಯಲ್ಲಿ, ಮುಸ್ಲಿಮರು ನಮ್ಮನ್ನು ಬದುಕಕ್ ಬಿಡಲ್ಲ, ಹಿಂದೂಗಳ ಹೆಣ್ಮಕ್ಳನ್ನ ಬಿಡಲ್ಲ, ಜಿಹಾದ್ ಮಾಡ್ತಾರೆ, ಹೆಣ್ಮಕ್ಳನ್ನ ಉಟ್ಕೊ ಹೋಗ್ತಾರೆ, ಇಂತೆಲ್ಲ ರೀತಿಯಲ್ಲಿ ಪ್ರಚಾರ ಮಾಡಿ ಸುರೇಶ್ ವಿರುದ್ಧ ಮತವನ್ನಾಗಿ ಪರಿವರ್ತಿಸಿದ್ರು. ಸುರೇಶ್ ವಿರುದ್ಧ ಯಾರೆಲ್ಲ ಮತ ಕೊಟ್ಟರೋ ಅವರೆಲ್ಲರೂ ಕೂಡ ವಾಲಂಟಿಯರ್ ಸುರೇಶ್ ವಿರುದ್ಧ ಮತ ಕೊಟ್ಟವರಲ್ಲ, ಬದಲಾಗಿ ಇಂತಹ ಅಂಶಗಳನ್ನ ತಲೆಯಲ್ಲಿ ಇಟ್ಕೊಂಡು ಮತವನ್ನ ಕೊಟ್ಟವರು. ಬಿಜೆಪಿಯ ಸುಳ್ಳುಗಳಿಗೆ ಮತವನ್ನ ಹಾಕಿದಂತವರು ಗ್ರಾಮಾಂತರ ಕ್ಷೇತ್ರದ ಮತದಾರ. ನಂತರ ಇನ್ನೊಂದು ವಿಚಾರ ಏನಂದ್ರೆ, ಇವರು ಉಗ್ರಗಾಮಿಯನ್ನೇ ಬೆಂಬಲಿಸ್ತಾರೆ ಅಂತ ಅವ್ರು ಯಾಕೆ ಸ್ಪಷ್ಟವಾಗಿ ಹೇಳಿದ್ರು ಅಂದ್ರೆ, ಅದಕ್ಕೆ ಉದಾಹರಣೆಯನ್ನು ಕೊಡ್ತಾರೆ. ಮಂಗಳೂರು ಬ್ಲಾಸ್ಟ್ ಆದಾಗ, ಕುಕ್ಕರ್ ಬ್ಲಾಸ್ಟ್ ಆದಾಗ ಏನು ಡಿ ಕೆ ಶಿವಕುಮಾರ್ ಅವರಿದ್ರು, ಮುಸ್ಲಿಮ್ರ ನಮ್ಮ ಬ್ರದರ್ಸ್ ಅಂತ ಕರೀತಾರೆ, ಉಗ್ರಗಾಮಿ ಉಗ್ರಗಾಮಿಗಳನ್ನ ಬ್ರದರ್ಸ್ ಅಂತ ಕರೆದು ದೇಶದಲ್ಲಿ ಬಾಂಬ್ ಹಾಕಿಸ್ತಾರೆ ಇವರು, ಇವರು ಆ ಗುಂಡಾಗಿರಿಯಿಂದ ಬಂದವರು, ಇವರು ಜೈಲ ಜೊತೆ ಇದ್ದವರು, ಈ ಇಂತೆಲ್ಲ ಮಾತುಗಳನ್ನ ಹರಿಬಿಡುವ ಮುಖಾಂತರ, ಇಂತೆಂಥ ವಿಚಾರಗಳನ್ನ ತುಂಬುವ ಮುಖಾಂತರ, ಸುಳ್ಳು ಪ್ರಚಾರವನ್ನ ಮಾಡುವ ಮುಖಾಂತರ ಡಿ ಕೆ ಸುರೇಶ್ ಅವರ ಸೋಲಿಗೆ ಕಾರಣರಾದ್ರು ಸ್ನೇಹಿತರೆ. ಜೊತೆಗೆ ಇನ್ನೊಂದೇನಂದ್ರೆ, ಇವ್ರು ಕೊಟ್ಟಂತ ಮಹಾ ದೊಡ್ಡ ಭರವಸೆ ಏನಂದ್ರೆ, ಮಂಜು ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ರೆ ಇಡೀ ಮಂಗಳೂರು ಗ್ರಾಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಉಚಿತ ವೈದ್ಯಕೀಯ ಸೇವೆಯನ್ನು ನೀಡ್ತಾರೆ, ಪ್ರತಿಯೊಬ್ಬರಿಗೂ ಫ್ರೀ ಹಾರ್ಟ್ ಆಪರೇಷನ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಖರ್ಚಿಂದಲೇ ನೀವು ಯಾರಿಗೆಲ್ಲ ಹಾರ್ಟ್ ಪ್ರಾಬ್ಲಮ್ ಇರ್ತೋ, ನಿಮ್ಮ ರಿಲೇಷನ್ಸ್ ಇರ್ಬೋದು, ನಿಮಗಿರ್ಬೋದು, ನಿಮ್ಮ ಮನೆಯವ್ರು ಯಾರೇ ಇರ್ಬೋದು, ಅಂತವರಿಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನತೆಗೆ ಸ್ಟ್ಯಾಂಡರ್ಡ್ ಹಾಸ್ಪಿಟಲ್ಗಳಲ್ಲಿ ಒಂದು ಅತ್ಯುನ್ನತ ಗುಣಮಟ್ಟದ ಅತ್ಯುತ್ತಮ ಗುಣಮಟ್ಟದ ಉಚಿತ ಹೃದಯ ಚಿಕಿತ್ಸೆಯನ್ನ ಮಾಡ್ತಾರೆ. ಜೊತೆಗೆ ನಮ್ಮ ಹಳ್ಳಿಯ ಏನೆಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದಾವೆ, ಇವನ್ನೆಲ್ಲವನ್ನೂ ಕೂಡ ನಂಬರ್ ಒನ್ ಹಾಸ್ಪಿಟಲ್ ಮಾಡ್ತಾರೆ. ನಗರದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗೆ ಈಕ್ವಲ್ ಆಗಿ ಇವರು ಹಾಸ್ಪಿಟಲೈಸ್ ಮಾಡ್ತಾರೆ, ಹಾಸ್ಪಿಟಲ್ ನ ಕಟ್ಟಿಸ್ತಾರೆ, ಅದ್ಭುತವಾಗಿ ಹಾಸ್ಪಿಟಲ್ಗಳನ್ನ ರೆಡಿ ಮಾಡ್ತಾರೆ. ಸೊ ಹಾಗಾಗಿ ನಾವು ಈ ಬಾರಿ ಅವ್ರನ್ನ ಗೆಲ್ಸೋಣ, ಇದೊಂದು ಬಾರಿ ಅವ್ರಿಗೆ ಓಟ್ ಕೊಡೋಣ ಅನ್ನೋ ತೀರ್ಮಾನವನ್ನ ಅಲ್ಲಿ ಜನ ಮಾಡುವಂತೆ ಮಾಡಿದ್ರು. ಸುಳ್ಳುಗಳನ್ನ ಜನರ ತಲೆಗೆ ತುಂಬ್ತಾ ಹೋದ್ರು. ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ಇವೆರಡು ಏನ್ ಪಾರ್ಟಿ ಇದ್ವು, ಇವರಿಬ್ರು ಕೂಡ ಎಲ್ಲೂ ಬೈಫರ್ಕೇಟ್ ಆಗ್ಲಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಎಲ್ಲೂ ಒಂದು ಓಟು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲೂ ಕೂಡ ಬೈಫರ್ಕೇಟ್ ಆಗದಂಗೆ ನೋಡ್ಕೊಂಡ್ರು. ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡಿದ್ರು. ಅದು ಇಲ್ಲಿ ಮಂಜುನಾಥ್ ಗೆಲುವಿಗೆ ಕಾರಣ ಆಯ್ತು ಅಂತ ಹೇಳಲಾಗ್ತದೆ ವೀಕ್ಷಕರೇ. ಜೊತೆಗೆ ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ತಾರೆ ಅನ್ನೋದಿದೆಯಲ್ಲ, ಇದು ಮೋದಿ ಪ್ರಧಾನಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ, ಮೋದಿ ಪ್ರಧಾನಿ ಆದ್ರೆ ಪಾಕಿಸ್ತಾನದ ನಮ್ಮಲ್ಲಿ ಬರಲ್ಲ, ಮೋದಿ ಪ್ರಧಾನಿ ಆದ್ರೆ ಚೈನಾ ಚೀನಾವನ್ನ ನಾವು ಕಂಟ್ರೋಲ್ ಇಟ್ಬೋದು, ವಿದೇಶದಲ್ಲಿ ನಮ್ಮ ದೇಶದ ಲೆವೆಲ್ ತುಂಬಾ ಹೈಕ್ ಆಗುತ್ತೆ. ಈಗೆಲ್ಲ ವಿಚಾರಗಳನ್ನ ಬಿತ್ತುವ ಮುಖಾಂತರ, ಈ ಎಲ್ಲ ವಿಚಾರಗಳನ್ನ ಬಿತ್ತುವ ಮುಖಾಂತರ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಅವರ ಸೋಲಿಗೆ ಇವರು ಕಾರಣರಾದ್ರು ಅಂತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಯಾಕಂತಂದ್ರೆ ಇಪ್ಪತ್ತೆಂಟು ಜನ ಎಂ ಪಿಗಳನ್ನ ತಗೊಂಡ್ರೆ ಇಪ್ಪತ್ತೆಂಟು ಜನ ಎಂ ಪಿಗಳಲ್ಲಿ ನಂಬರ್ ಒನ್ ಕೆಲಸಗಾರ ಅಂದ್ರೆ ಅದು ಡಿ ಕೆ ಸುರೇಶ್. ಅದ್ರಲ್ಲೂ ನಾವು ಕೊರೋನಾ ಬಂದಾಗ ಹಳ್ಳಿಯಲ್ಲಿ ಬೆಳೆದಂತ ರೈತರ ಬೆಳೆಯನ್ನ ಮಾರ್ಲಿಕ್ಕಾಗ್ಲಿಲ್ಲ. ಪ್ರತಿಯೊಬ್ಬ ರೈತ ಕೂಡ ಬೆಳೆಯನ್ನ ಒಂದಲ್ಲಿ ಇಟ್ಕೊಂಡು ಕಣ್ಣೀರ್ ಹಾಕಿದ್ದ. ಆದ್ರೆ ಡಿ ಕೆ ಯಾರು ಸುರೇಶ್ ಅವರ ಕ್ಷೇತ್ರ ಇದೆ, ಸುರೇಶ್ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರಿಂದ ಸುರೇಶ್ ಅವರು ವಾಲಂಟ್ರಿಯಾಗಿ ಹೋಗಿ ಅವರ ಬೆಳೆಯನ್ನ ಪರ್ಚೇಸ್ ಮಾಡಿದ್ರು, ಹಣ್ಣು ತರಕಾರಿಗಳನ್ನ ಪರ್ಚೇಸ್ ಮಾಡಿದ್ರು. ಯಾರ ಕೈಲಿ ಹಣ ಕೊಟ್ಟು ಅದನ್ನ ಪರ್ಚೇಸ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವೋ, ಬೈ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವೋ ಅಂತವರಿಗೆ ಅದನ್ನ ಉಚಿತವಾಗಿ ಸರಬರಾಜು ಮಾಡಿದ್ರು, ಉಚಿತವಾಗಿ ಜನಗಳಿಗೆ ತಲುಪಿಸಿದ್ರು. ಜೊತೆಗೆ ಯಾರೆಲ್ಲ ಈ ಒಂದು ಕೊರೋನಾ ಸಂದರ್ಭದಲ್ಲಿ ಸತ್ತು ಕೆಟ್ಟು ಹೋದ್ರು ಅಂತವರ ಹತ್ರ ಹೋಗಿ ಅವರ ಮನೆಯವರೇ ಹತ್ರಕ್ಕೆ ಹೋಗ್ತಿರ್ಲಿಲ್ಲ, ಅನಾಥವಾಗಿ ಬಿಸಾಕ್ ಹೋಗ್ತಾ ಇದ್ರು ಶವವನ್ನ. ಅಂತ ಸಂದರ್ಭದಲ್ಲಿ ಅವರ ಕ್ಷೇತ್ರದ ಯಾವುದೇ ಒಬ್ಬ ವ್ಯಕ್ತಿ ಸತ್ರೆ ಅವನ ಸಂಸ್ಕಾರವನ್ನ ಹಿಂದೂ ಧರ್ಮದ ಪ್ರಕಾರ ಸಂಸ್ಕಾರವನ್ನ ಮಾಡಿದ್ರು. ಅಲ್ಲೇ ನಿಂತು ಆ ಪಿ ಪಿ ಕಿಟ್ ಹಾಕೊಂಡು ಅವ್ರ ಜೊತೆ ಬೆರೆತು ಅವ್ರ ಸಂಸ್ಕಾರವನ್ನ ಮಾಡಿ ತನ್ನ ತನ್ನ ಅಣ್ಣನೇ ತಮ್ಮನೋ ಯಾರೋ ಏನೋ ಆಗಿದ್ದಾನೇನೋ ಅನ್ನುವ ರೀತಿಯಲ್ಲಿ ಅವ್ರಿಗೆ ಸಂಸ್ಕಾರವನ್ನ ಮಾಡಿದ್ರು. ಜೊತೆಗೆ ಮನೆ ಮಗನಾಗಿ, ಬೆಂಗಳೂರು ಕ್ಷೇತ್ರದ ಮನೆ ಮಗನಾಗಿ ಅವರು ಕೆಲಸವನ್ನ ಮಾಡಿದ್ರು. ಆದ್ರೆ ಇದನ್ನ ಯಾವುದನ್ನು ನೆನಪಲ್ಲಿ ಇಟ್ಕೊಳ್ಳದೆ ಇರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರದ ಮತದಾರ ಕೇವಲ ಸುಳ್ಳುಗಳಿಗೆ ಬೆಲೆ ಕೊಟ್ಟು ಇಂತಹ ಒಬ್ಬ ಕೆಲಸಗಾರನನ್ನ ಹೌಸ್ ಒಳಗಡೆ ಧೈರ್ಯವಾಗಿ ನಿಂತು ಮಾತಾಡ್ತಿದ್ದಂತ ಏಕೈಕ ಸಂಸದನನ್ನ ಸೋಲಿಸುವ ಮುಖಾಂತರ ನಿಜವಾಗ್ಲೂ ಒಂದು ರೀತಿಯಲ್ಲಿ ತಪ್ಪು ಮಾಡಿದ್ದಾರಾ ಬೆಂಗಳೂರು ಗ್ರಾಮಾಂತರದ ಜನತೆ ಅಂತ ಯೋಚನೆ ಮಾಡುತ್ತಾ ಯೋಚನೆಯನ್ನ ಮಾಡುವಂತ ಸ್ಥಿತಿ ಬಂದಿದೆ. ಕಾರಣ ಏನಂದ್ರೆ ಗೆದ್ದಿರ್ತಕ್ಕಂಥ ಮಂಜುನಾಥ್ ಅವರು ಕೆಟ್ಟವರು ಅಂತ ನಮ್ಮ ವಾದ ಅಲ್ಲ, ಅಥವಾ ಅವ್ರು ಕೆಟ್ಟವರಪ್ಪ ಅವ್ರನ್ನ ಯಾಕೆ ಗೆಲ್ಸಿದ್ರು ಅನ್ನೋದಲ್ಲ. ಆದರೆ ಏನೂ ಕೆಲಸ ಮಾಡದೇ ಇದ್ದಂತ ತೇಜಸ್ವಿ ಸೂರ್ಯ ಗೆದ್ದೋಗ್ತಾರೆ, ಫ್ಲಡ್ ಬಂದಿರುತ್ತೆ, ಆಗ ಅವರಲ್ಲಿ ಮಸಾಲೆ ದೋಸೆ ಏನೋ ತಿಂತ ಕೂದಿರ್ತಾರೆ, ಆದ್ರೂ ಅವ್ರನ್ನ ಜನ ಗೆಲ್ಲಿಸ್ತಾರೆ. ಶೋಭಾ ಕರಂದ್ಲಾಜೆಯನ್ನ ಕತ್ತಿ ಹಿಡಿದು ಕ್ಷೇತ್ರದಿಂದ ಆಚೆ ದಪ್ತಾರೆ, ನೀವು ಬರ್ಬೇಡಿ, ಐದು ವರ್ಷದಿಂದ ನೀವೇನು ಮಾಡಿಲ್ಲ ನಮ್ಮ ಕ್ಷೇತ್ರಕ್ಕೆ, ನೀವು ಬರ್ಬೇಡಿ ಅಂತ ಹೇಳಿ ಆಚೆ ದಪ್ತಾರೆ. ಆದ್ರೂ ಕೂಡ ಅವರನ್ನ ಬೆಂಗಳೂರಿಗರು ಅವರಿಗೆ ಮತವನ್ನ ಕೊಟ್ಟು ಗೆಲ್ಲಿಸ್ತಾರೆ. ಅದು ಕಡಿಮೆ ಏನಲ್ಲ, ಒಂದೂವರೆ ಎರಡು ಲಕ್ಷಕ್ಕಿಂತ ಹೆಚ್ಚು ಲೀಡಲ್ಲಿ ಅವ್ರನ್ನ ಗೆಲ್ಲಿಸಿ ಕಳಿಸ್ತಾರೆ. ಆದ್ರೆ ಯಾರು ಐದು ವರ್ಷಗಳ ಕಾಲ ತನ್ನ ಅನುದಾನವನ್ನ ಬಳಸಿ ಕ್ಷೇತ್ರದ ಜನ ಜೊತೆಗೆ ಜನರ ಜೊತೆ ಬೆರೆತು ಕಷ್ಟದಲ್ಲಿದ್ದಾಗ ಅವ್ರ ಮನೆ ಮನೆಗೆ ಹೋಗಿ ಸಹಾಯವನ್ನ ಮಾಡಿದ್ರು, ಅಂತಹ ಒಬ್ಬ ಎಂ ಪಿಯನ್ನ ನಮ್ಮ ಜನ ಸೋಲಿಸ್ತಾರೆ. ಇದೇ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಗಾದೆಯನ್ನು ಹೇಳ್ತಾರೆ, ಗೇದೆತ್ತಿಗೆ ಹುಲ್ಲಾಕಲ್ಲ, ಸೋಮಾರಿ ಎತ್ತಿಗೆ ಹೊಟ್ಟೆ ತುಂಬ ತಿನ್ನಿಸ್ತಾರೆ ಅಂತ. ಸೇಮ್ ನಮ್ಮ ರಾಜಕಾರಣ ಕೂಡ ಹಾಗೆ, ಏನು ಮಾಡ್ಲಿಕ್ಕಾಗಲ್ಲ. ಸೊ ಹಾಗಂದ ಮಾತ್ರಕ್ಕೆ ಆ ಡಿ ಕೆ ಸುರೇಶ್ ಅಥವಾ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತಿದ್ದಾರೆ ಅಂತಲ್ಲ, ಅವರು ತಮ್ಮ ಮುಂದಿನ ಕೆಲಸವನ್ನ ಮುಂದಿನ ಹಾದಿಯನ್ನ ಹುಡುಕ್ತಿದ್ದಾರೆ. ನೆಕ್ಸ್ಟ್ ಚನ್ನಪಟ್ಟಣದಲ್ಲಿ ಅದರ ಏನು ಇದಿದೆ ಅದನ್ನ ರಿವೀಲ್ ಮಾಡ್ತಾರೆ. ಸೋಲು ಗೆಲುವು ಎಲ್ರಿಗೂ ಸಹಜ, ಆದ್ರೆ ಯಾರು ಕೆಲಸ ಮಾಡ್ತಾರೋ, ಯಾರೊಬ್ಬ ಇದ್ರ ಪರ್ಸನ್ ಇರ್ತಾರೋ, ವರ್ಕರ್ ಇರ್ತಾರೋ ಅವ್ರನ್ನ ಗೆಲ್ಸ್ತಕ್ಕಂಥದ್ದು ಪ್ರತಿಯೊಬ್ಬ ಮತದಾರನ ಕರ್ತವ್ಯ ಅಂತ ನಾವು ಭಾವಿಸ್ತೇವೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.